ಆದ್ರೂ ಹೊಸದಾಗಿ ಹಾಡತೇನೆ. ಅಂದ್ರೆ ಒಂದು ಕೇಳುದು ಅಂತ ಎಲ್ಲರೂ ಸೇರಿ ನೀವು ಲೀಡ್ ಸರಕ್ಕೆ ನಾ ಬಾಯ್
ಸೀದಾ ಮೇಲೆ ಮೆಟ್ಲು ಹತ್ಕೊಂಡು ಮೇಲೋಗಿ ಮೇಲೋಗಿ ಹೇಳ್ತೀನಿ.
ಏನು ಫಿಸಿಕಲ್ ಟಾಸ್ಕ್ ಕೊಡ್ತಾ ಇದ್ದೀರಾ?
ಮೇಲೋಗಿ ಹೇಳ್ತೀನಿ. ಹೇಳಿದಷ್ಟು ಮಾಡಿಸ್ತೀರಾ ಇಲ್ವಾ ಹೇಳಿ, ನಾವ್ ಎದ್ದೋಗ್ಬೇಕಾ ಬೇಡ ನಿರ್ಧಾರ ಮಾಡ್ತೀವಿ.
ಊಟ ಇರೋಣ ಇಲ್ಲಿ ಒಂದ್ ನಿಮಿಷ, ನಾನು ಎಕ್ಸ್ಪ್ಲೇನ್ ಮಾಡ್ಬಿಡ್ತೀನಿ. ಹೋಟ್ಲು ಅಂದ್ರೆ ಆರ್ಡರ್ ಮಾಡ್ಬೇಕು.
ಈಗ ಹಿಡ್ಕೊಂಡು ಹೋಗ್ತಾರಾ ಇಲ್ವಾ? ಹಿಡ್ಕೊಂಡು ಹೋಗ್ತಾರಾ?
ಮೆಟ್ಲತ್ತದ ಎಂಟರ್ಟೈನ್ಮೆಂಟ್.
ಅವ್ರಿಗೆ ಅದೇ ಎಂಟರ್ಟೈನ್ಮೆಂಟ್ ಇರ್ಬೋದು.
ಲಿಫ್ಟ್ ಸುಮ್ನೆ ಹಾಕಿದಾರ?
ಎಂಟರ್ಟೈನ್ಮೆಂಟ್
ಓಕೆನಾ? ಆಮೇಲೆ ಚೆಲ್ಲೋದು ನನ್ನ ಸಲ.
ಮತ್ತೆ ಇನ್ನೇನ್ ಎಂಟರ್ಟೈನ್ಮೆಂಟ್ ಚೆಲ್ಬಾರ್ದು ಅಂತ ಹೇಳ್ತಾ ಇದೀನಿ ನಾನು.
ನಂಗೂ ಇದು ಈ ತರದ ಮಾತುಗಳೆಲ್ಲ ಕೇಳಿದ್ರೆ ಏನೇನೋ ಆಗಿತ್ತಲ್ಲ. ಓಕೆ, ಬೇಡ ಅದು.
ವ್ಯವಸ್ಥಾಪಕರೇ.
ಏನಾರ
ವ್ಯವಸ್ಥಾಪಕರೇ.
ಸರ್ ಹೇಳಿ.
ಅಯ್ಯೋ, ಮ್ಯಾನೇಜರ್ ಅಂತಪ್ಪ ಅದು.
ಗೊತ್ತಾಯ್ತು, ನಾನು ಅವಾಗಿಂದ ಹೇಳ್ತೀನಿ
ಮ್ಯಾನೇಜರ್.
ಆಯ್ತಾಯ್ತು ಸರ್,
ಇವ್ರದೊಂದು ಮುಗಿಸ್ಬಿಡೈತೆ ನೀವು ಫ್ಯಾನ್.
ಮಾಡಿಸ್ತೀರಾ ಇಲ್ವಾ ಅದನ್ನ?
ಗಿಲ್ಲಿ
ಒಂದ್ ನಿಮಿಷ, ಒಂದ್ ನಿಮಿಷ ಇರು ಚೈತ್ರ, ಒಂದ್ ನಿಮಿಷ ಇರು. ಇದು ಯಾಕೆ ಗಿಲ್ಲಿ ಹಂಗ ಆಡ್ತಾ ಇದೀಯಾ? ಇರ್ಗಿಲ್ಲಿ. ಅಯ್ಯೋ, ಆಡಿ ಸರ್, ನೀವು ಆಡಿ.
ಒಂದು ಉತ್ತರ ಕನ್ನಡ ಅಂದ್ರೆ ಹಾಡಿನ ಒಂದು ಎಕ್ಸಾಂಪಲ್ ಸರ್, ನೀ ಮಾರಿ ಕಟ್ಕೊಂಡ್ ನೀನ್ ಯಾರು ನೋಡುದಿಲ್ಲ, ಅನುಭವಿಸ್ತಾರ ಹುಡುಗರ, ಅನುಭವಿಸಲ್ಲ ಹುಡುಗರ.
ನಾವಾಗ ಮಾತಾಡ್ತಿರ್ತೀನಿ, ಹಾಡು ನಮ್ ಕೆಲ್ಸನೇ.
ಮಾರಿಗೆ ಕಟ್ಕೊಂಡ ಒಂಟಿ ಹುಡುಗಿ ವೇಲ 30 ಆದ ಮೇಲೆ ನೀನ್ ಯಾವ ನೋಡುದಿಲ್ಲ. 30ರೊಳಗ ಎದ್ರ ತೋರ್ಸಿ ನಿನ್ ಮಕ್ಕ ಪೇಸ. ಹುಡುಗರು ಇದ್ದಟ್ಟು ಒಂದು ಖುಷಿಯರ್ ಪಡ್ತಾವು, ಹುಡುಗಿ ಚಂದದಾಳ ಅಂತ ಹೇಳಿ ಕಟ್ಕೊಂಡ್ ತಿರ್ಗಾಡ್ರಿ ಯಾರು ನೋಡುದು?
ಚಂದನ್ ಮಾರಿ ಕಟ್ಕೊಂಡು ಮಾರಿ ಓಡಾಡ್ತಿ.
ಬಹಳ ದೊಡ್ಡ ಕಾಂಟ್ರವರ್ಸಿ, ಯಾರಿಗೂ ಅರ್ಥನೇ ಆಗ್ತಾ ಇಲ್ಲ. ಬಹಳ ದೊಡ್ಡ ಕಾಂಟ್ರವರ್ಸಿ.
ನೀವು ಅಭಿ, ನೀವು
ನನ್ಗೆ ಅನ್ಸುತ್ತಿದ್ದು ಟೆಲಿಕಾಸ್ಟ್ ಆಗೋದು ಡೌಟ್ ಅಂತ ಅಲ್ವಾ?
ಆಡ್ತೀನಿ.
ರೆಸ್ಪೆಕ್ಟ್ ಕೊಟ್ಟು ರೆಸ್ಪೆಕ್ಟ್ ತಗ. ನಾನು ಒಂದು ಕೆಲಸ ಮಾಡ್ತಾ ಇದ್ದೀನಿ, ಕೆಲಸ ಮಾಡ್ತೀನಿ.
ನಿಮ್ಮ ಮುಖ ನೋಡಿದ್ರೆ ತಗೋ.
ನಾವು ಇವಾಗ ಈ ಥರ ಕೆಲಸ ಮಾಡ್ತಾ ಇದ್ರು ಕೆಲಸ ರೆಸ್ಪೆಕ್ಟ್ ಕೊಟ್ಟು ರೆಸ್ಪೆಕ್ಟ್ ತಗೋಬೇಕಲ್ವ ಸರ್?
ಹೌದು, ಖಂಡಿತ. ಯಾವ ಕೆಲಸನೂ ಕೀಳಲ್ಲ ಮೇಲಲ್ಲ ಎಲ್ಲರೂ ಒಂದೇ.
ಸರ್, ಹೌದು ಸರ್.
ಯಾಕೆ ಧನುಷ್ ಏನಾರು ಆಯ್ತಾ?
ಆಯ್ತು ಸರ್. ಅಲ್ಲಿ ನೀವು ಅದು ಬ್ಲೂ ಕಲರ್ದು ಏನೋ ಚೀಸ್ ಕೊಟ್ಟಿದ್ರಲ್ಲ.
ಏನ್ ಹೇಳಿದ್ರು? ಹೌದು.
ಅದು ನೋಕಿ ಕೊಡಕ್ಕೆ ಅಂತ ಹೋದೆ.
ಹೊಟ್ಟೆ ಹಸಿತಿದ್ಯಾ? ತಗೋ.
ಅಣ್ಣ ನನ್ನ ಸಾಯಿನ ಕೇಳ್ಕೊಲ್ಲ.
ನಾನೇ ಮಾತಾಡಿ ಅಲ್ವಾ? ಅಲ್ವಾ?
ಜಸ್ಟ್ ಒಂದು ಮೆನು ತರ್ತೀನಿ
ಅಲ್ವಾ?
ಏನ್ ತಿಂತಾ ಇದೀರಾ?
ಎಗ್ ಬಾ. ಆಮ್ಲೆಟ್ ಹೇಳಿದ್ದೀರಿ, ಎರಡು ಹೇಳ? ಒಂದು ಹೇಳಿದ್ದೀನಿ.
ಆಮ್ಲೆಟ್ ರಾಜ.
ರಘು ಸರ್, ಎರಡು ಸ್ಪೂನ್ ಬಿತ್ತು. ಎರಡು ಆಮ್ಲೆಟ್, ಒಂದು ಹೇಳಿದ್ದೆ, ಎರಡು ಕೊಟ್ಬಿಡಿ, ಎರಡು ಆಮ್ಲೆಟ್.
ಧ್ರುವ್, ಹಾಂ ಹೇಳಿ ಹೇಳಿ. ಅವರೇ ಅಲ್ವಾ ಶೋಟೆ ಎಂತ ಬೆಲ್ಡೆ
ಕೊಡಿಲಿ ನಾನು ತಿಂತೀನಿ ಕೊಡು.
ಹೇಳಿದ್ದೀನಿ,
ಬೆಲ್ ಸ್ಪೂನ್ ತರಿಸ್ತೀನಿ.
ಜಾನ್ವಿ ಅವ್ರನ್ನ ಕರೆದ್ಬಿಡಿ.
ಬೇಡ.
ಸರ್, ಜಾನ್ವಿ ಅವ್ರನ್ನ ಕರೀರಿ.
ಬೇರೆ ಏನೂ ಇಲ್ವಾ?
ಧ್ರುವಂತ್ ಅವರೇ.
ಅಲ್ವಾ?
ನಾನು ಏನೆಲ್ಲ ಆಪ್ಷನ್ ಕೊಡ್ಬೋದು ನಿಮಗೆ?
ತಡಿಬೇಡ, ಏನಂತ ಕೇಳು.
ನನಗೆ
ಚಂದ ಇದೆ.
ನಿಮ್ದು ಫೇವ್ರೇಟ್ ಏನಾದ್ರು ಹೇಳಿ, ರೈಸಲ್ಲಿ ಏನು ಬೇಕು ನಿಮಗೆ?
ಏನಾದ್ರು ಹೇಳಿ ನಂಗೆ. ಅದೇ ನನಗೆ ನನ್ನ ಫೇವ್ರೇಟ್ ಏನಾದ್ರು ಹೇಳಿದ್ರೆ ಮಾಡ್ಕೊಡ್ತೀರಾ? ನನಗೆ ಮೂಡೆ ಬೇಕು, ಮಾಡ್ಕೊಡ್ತೀರಾ?
ರೈಸ್. ದಾಲ್ ಕಿಚಡಿ
ಏನ್ ಬಿಸಿ ಇಲ್ವಾ ಸರ್? ಹಂಗೆ ಎತ್ಕೊಂತ ಇದ್ರ?
ಓಕೆ, ವೆಜ್.
ಅಲ್ಲ, ಅದು ಮುಟ್ಟಿ ಎತ್ಕೊಂತ ಇದ್ರಲ್ಲ ಅದಕ್ಕೆ.
ಯಾರಿಗೆ? ಒಬ್ರಿಗ? ಲೈಕ್ 2 ಪಾರ್ಟ್
ಸಲಾಡ್
ಮಾಡ್ಕೊಡ್ತೀನಿ.
ಗೊತ್ತಲ್ಲ ಸರ್.
ಈ ಕಡೆ ಬನ್ನಿ, ಪ್ಲೇಟ್ ಕೊಡಿ ಒಂದು.
ಪ್ಲೇಟಾ?
ಚಾಕು ಕೇಳಿದ್ನಲ್ಲ, ಚಾಕು ಎಲ್ಲಿ? ಚಾಕು ಇಲ್ಲಿದೆ ಸರ್.
ಚಾಕು ಇಲ್ಲೇ ಇದೆಯಲ್ಲ.
ಅವ್ರಿಗೆ ಒಂದು ಕೇಳಿದ್ರೆ ಎರಡು ಕೇಳಿದ್ರೆ ಆಮ್ಲೆಟ್.
ಈಗ ಅವ್ರು ರೇಗಿಸ್ತಾ ಇದ್ರು ಅಣ್ಣ ಅಣ್ಣ ಅಂತ. I was calling him brother. ಅವ್ರ ಮುಂದೆ ನಂಗೆ ಬಿಟ್ಕೊಟ್ಟೆ ಅಂತ ಅವ್ನು ಫೀಲ್ ಆದ. ಅದು ಇವ್ರು ಕೇಳಿಸ್ಕೊಂಡ್ಬಿಟ್ಟು ಜೋರಾಗಿ ಜೋರಾಗಿ ಮಾತಾಡ್ಬಿಟ್ಟು.
ಯಾರು ಕೇಳಿಸ್ಕೊಂಡ್ರು?
I mean the character ಅಂತ. ಈಗ ಬಾರೆ ಬ್ಲೌಸ್ ಹೇಳ್ಬಿಡೋಣ.
ಹೇಳ್ದೆ.
ಎಲ್ಲ ಅಂದ್ರೆ ನಾಳೆ ಬೇರೆ ಕೊಡ್ತಾರೆ ಕಾಸ್ಟ್ಯೂಮ್.
ಬೆಳಿಗ್ಗೆನೆ ಹೇಳಾಯ್ತು.
ನಿಮ್ಗೆ ನೀವು ಹೇಳಿದ್ರಾ?
ಕೊಡಲ್ಲ, ಇದೇ ಇರುತ್ತೆ.
ಬನ್ನಿ ಹೇಳೋಣ.
ಅಂದ್ರೆ ಆಮೇಲೆ ಆದ್ರೆ ನ್ಯಾಚುರಲ್ ಆಗಿ ಬರುತ್ತೆ ಅಂತ. ಇವಾಗ
ಅಂದ್ರೆ ಕೋಪ ಮಾಡ್ಕೊಂತೀರಾ?
ಅದೇ ಅಲ್ಲ, ಬರ್ಸಿದ್ರೆ
ಅಂದ್ರೆ ಕೋಪ ಮಾಡ್ಕೊಂತೀರಾ ಅಂತ. ಈ ತರದ ಕತೆ ಎಲ್ಲ ನಾವು ಇದ್ದೋ ಬನ್ನಿ.
ಇದೇನ್ ಮಾಡ್ತೇ ಗೊತ್ತಿಲ್ಲ. ನನ್ ಕಣ್ ಮುಂದೆ ಕಳ್ಸ, ನೀನ್ ಇಲ್ಲೇ ಇರ್ಬೇಕು, ನಮ್ಮ ಮುಂದೆನೇ ಇರ್ಬೇಕು ನೀನು.
ಇಲ್ಲೇ ಹಿಂಗಿರ್ತೀವಿ ನೋಡಿ.
ಮ್ಯಾನೇಜರ್
ಓಕೆ.
ನಿಮ್ಮ ಮ್ಯಾಗಿ
ಅಣ್ಣ ತಂಗಿಯರ ಈ ಬಂದ ಜನ್ಮ ಜನ್ಮದ
ನೋಡಿದ್ರೆ
ಅಲ್ಲ, ಪಾಪ ಕಾವು ಮೇಲೆ ಕೈಯಲ್ಲಿ ಹಾಕೋದು ಇವ್ರು.
ಚೆನ್ನಾಗೈತೆ.
ಮ್ಯಾನೇಜರ್ ಮೇಲೆ ಕೈ ಹಾಕೋದು.
ಅಣ್ಣ ಅಂತ ಅಧಿಕಾರ ಮಾತ್ರ ಇರೋದಾಯ್ತಾ?
ಆಮೇಲೆ ಇನ್ನೊಂದು ನಾನೇನ್ ಹೇಳ್ತೀನಿ ಅಂದ್ರೆ,
ಯಾರು ಕರೆಕ್ಟ್ ಹಂಗೆಲ್ಲ ಮಾಡಬಾರ್ದು ತ್ರಿವಿಕ್ರಮ್.
ಗೆಸ್ಟ್ ಮೇಲೆ ಗಿಲ್ಲಿ ಕರೆಕ್ಟ್ ಬಿಹೇವ್ ಮಾಡಿ ಗೆಸ್ಟ್.
ಬಿಗ್ ಬಾಸ್ ಮನೇಲಾದ್ರೆ
ಅಲ್ಲ, ಸಮಸ್ಯೆ ಏನಾಗಿದೆ ಗೊತ್ತಾ?
ಹೆಗಲ್ ಮೇಲೆ ಕೈ ಹಾಕೋದು ತಪ್ಪು.
ಮಾಡ್ಬೇಕು ಅಂತ ಗೊತ್ತಿಲ್ಲ, ಹಂಗ ಬಂದವರು ಹಂಗೆ.
ಸಿಬ್ಬಂದಿಗಳೆಲ್ಲ ಒಬ್ಬರೇ ಒಬ್ರು ಮ್ಯಾಮ್, ಒಬ್ಬರಿಂದ ಇಡೀ ಸಿಬ್ಬಂದಿ.
ಖಂಡಿತವಾಗ್ಲೂ ಒಂದ್ ದೊಡ್ಡ ಬಾಣ, ದೊಡ್ಡ ಪಾತ್ರದಲ್ಲಿರೋ ಹಾಲ್ಗೆ ಒಂದ್ ಹನಿ ಹುಳಿ ಹಿಂಡಿದ್ರೆ ಸಾಕು, ಪೂರ ಹಾಳಾಗತ್ತೆ ಹಾಲು. ಯೋಚನೆ ಮಾಡಿ ನೋಡಿ.
ಬಾಸ್ ಹೆಂಗಿದ್ರಿ ಬಾಸ್, ಹೆಂಗಾಗ್ಬಿಟ್ರಿ ಬಾಸ್?
ಅಯ್ಯೋ, ನಾನ್ ಕೇಳಿದ್ದಲ್ವಾ ಅದು? ಅಲ್ಲ.
ಇವನು ಜಮದಗ್ನಿ ಜ್ವಾಲೆ. ನಮ್ ಬಾಸ್ ಹೆಂಗಿದ್ರು ಗೊತ್ತ ಒಂದ್ ಟೈಮಲ್ಲಿ. ಇವನು ಜಮದಗ್ನಿ.
ಹಾಡಿನ ತರ ಹೇಳಲ್ಲ, ಬರೀ ಹೆಡ್ಲೈನ್ಸ್ ಹೇಳ್ತೀನಿ. ಹಾಡಿನ ತರ ಆಮೇಲೆ ಹೇಳ್ತೀನಿ.
ಹೇಳಿ ಸುಂದರ್.
ಬಿಗ್ ಬಾಸ್ ಮನೆಗೆ ಮಾಜಿ ಸ್ಪರ್ಧಿಗಳು ಎಂಟ್ರಿ. ಮಾಜಿ ಸ್ಪರ್ಧಿಗಳು ಎಂಟ್ರಿ.
ಮಾಜಿ ಅನ್ಕೊಂಡ.
ಏನ್ ಪಾಠ ಒಪ್ಪಿಸ್ತಾ ಇದ್ಯಾ?
ಏ ಗೌರವ ಕಣೋ.
ಬಿಗ್ ಬಾಸ್ ಮನೆಗೆ ಮಾಜಿ ಸ್ಪರ್ಧಿಗಳು ಹಂಗ್ ನೋಡ್ಬೇಕು.
ಬಿಗ್ ಬಾಸ್ ಮನೆಗೆ ಮಾಜಿ ಸ್ಪರ್ಧಿಗಳು ಎಂಟ್ರಿ. ಹೊಟ್ಟೆ ಬಿರಿಯೋ ಹಾಗೆ ಬ್ಯಾಟಿಂಗ್. ಚೆನ್ನಾಗಿದ್ಯಾ? ಅಲ್ಲ, ಬಿಗ್ ಬಾಸ್ ಮನೆಗೆ ಮಾಜಿ ಸ್ಪರ್ಧಿಗಳು ಎಂಟ್ರಿ, ಹೊಟ್ಟೆ ಬಿರಿಯೋ ಹಾಗೆ ಬ್ಯಾಟಿಂಗ್.
ಮಾತಾಡ್ಬೇಕು.